ಆದ್ರೆ ಅಮೃತನು ವಿಷ ಅಂತ ಹೇಳಿ ಅದೆಷ್ಟು ಸತ್ಯವಾದ ಮಾತು. ನಮಸ್ತೆ, hi friends, welcome back to my channel. ನಾನು ಶೋಭಾ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನು ತುಂಬಾ ದಿನ ಆದ್ಮೇಲೆ ಇವತ್ತು ವಿಡಿಯೋ ಮಾಡ್ತಿದ್ದೀನಿ. ಯಾಕೆಂದ್ರೆ ತುಂಬಾನೇ ಹುಷಾರಿರ್ಲಿಲ್ಲ. ಕೋಲ್ಡ್, ಫೀವರು, ಕಾಫು, ಕೆಮ್ಮೆಲ್ಲ ಸ್ಟಾರ್ಟ್ ಆಗಿ ಸೌಂಡ್ ಎಲ್ಲ ಹೋಗ್ಬಿಟ್ಟಿತ್ತು. ಇವಾಗ್ಲೂ ಕೂಡ ಸೌಂಡ್ ಅಷ್ಟಾಗಿ ಸರಿಯಾಗಿಲ್ಲ. ಆದ್ರೂನು ತುಂಬಾ ದಿನ ಆಯ್ತು ಅಂತ ಹೇಳಿ ಇವತ್ತು ವಿಡಿಯೋ ಮಾಡ್ತಿದ್ದೀನಿ. ಇವತ್ತು ನಾನು ವಿಡಿಯೋದಲ್ಲಿ ತಗೊಂಡ್ ಬಂದಿರುವಂತಹ ಒಂದು ವಿಷಯ ಏನಂದ್ರೆ, ಬ್ರಹ್ಮಿ ಅಥವಾ ಒಂದೆಲ್ಗ ಅಂತ ಏನ್ ಹೇಳ್ತಾರಲ್ಲ, ಅದ್ರ ಬಗ್ಗೆ ನಾನು ಇವತ್ತು ಮಾತಾಡ್ಲಿಕ್ಕೆ ಬಂದಿದ್ದೀನಿ. ಅದು ಗೊತ್ತಿಲ್ಲದೆ ಇರೋರಂತೂ ಯಾರು ಇಲ್ಲ, ಎಲ್ಲರಿಗೂ ಗೊತ್ತಿರುತ್ತೆ. ಎಲ್ಲರ ಮನೆ ಹಿತ್ಲಲ್ಲಿ ಒಂದು ಗಿಡ ಗಿಡ ಏನಾದ್ರು ನೆಟ್ಟಿದ್ರೆ ಆ ಪಾಟಲ್ಲಿ ಎಲ್ಲಿ ಬೇಕಾದ್ರೂ ಅಲ್ಲಿ ಬೆಳ್ಕೊಂಡಿರುತ್ತೆ. ಅದ್ರಲ್ಲೂ ಆ ತುಂಬಾ ತಂಪಾಗಿರುವಂತಹ ಜಾಗ, ಆಮೇಲೆ ನೆರಳಿರುವಂತ, ಜಾಸ್ತಿ ನೀರಿರುವಂತ ಜಾಗದಲ್ಲಿ ಅದು ಚೆನ್ನಾಗಿ ಹಬ್ಕೊಳ್ಳುತ್ತೆ. ಬೆಳೆಯೋದು ಕೂಡ ತುಂಬಾ ಈಸಿ, ಅದು ಯಾರ್ ಬೇಕಾದ್ರೂ ಬೆಳ್ಕೋಬಹುದು. ಬಟ್ ಇವಾಗೆಲ್ಲ ಮತ್ತೆ ಅದ್ರಲ್ಲಿ ಹೈಬ್ರಿಡ್ ಕೂಡ ಬಂದಿದೆ. ಎರಡ್ ತರ ಸಿಗತ್ತೆ ನಿಮ್ಗೆ. ನಾರ್ಮಲ್ ಎಲ್ಲ ಹಳ್ಳಿ ಕಡೆ ಎಲ್ಲ ನೋಡಿರ್ತೀರಾ, ಗಿಡ ಜೊತೆ ಎಲ್ಲ ಬೆಳೆದಿರುತ್ತಲ್ಲ ಅದೊಂದು, ಇನ್ನೊಂದು ಹೈಬ್ರಿಡ್ ಬರುತ್ತೆ. ಹೈಬ್ರಿಡ್ ಸ್ವಲ್ಪ ಶೈನಿಂಗ್ ಶೈನಿಂಗ್ ಅಂತ ಅನ್ಸುತ್ತೆ ಎಲೆ, ನೋಡೋರು ಕನ್ಫ್ಯೂಸು ಆಗ್ತಾರೆ ಸಮ್ ಟೈಮ್ಸ್. ಬಟ್ ಅದು ಎರಡು ಕೂಡ ಒಂದೆಲ್ಗನೆ. ಮತ್ತೆ ಒಂದೆಲ್ಗನ ತುಂಬಾ ಹೆಸರುಗಳಿಂದ ಕರೀತಾರೆ, ತುಂಬಾ ಒಂದೊಂದು ಕಡೆ ಒಂದೊಂದು ಹೆಸರುಗಳಿಂದ ಕರೀತಾರೆ. ಬ್ರಹ್ಮಿ ಎಲೆನ ಕೆಲವೊಂದೊಂದ್ ಕಡೆ ಒಂದೊಂದು ಹೆಸರಿಂದ ಕರೀತಾರೆ. ಅದರಲ್ಲಿ ಒಂದು ಕಡೆ ಬ್ರಹ್ಮಿ ಅಂತ ಕರೀತಾರೆ, ಇನ್ನೊಂದು ಕಡೆ ಒಂದೆಲ್ಗದ ಸೊಪ್ಪು ಅಂತ ಕರೀತಾರೆ, ತಿಮಿರೆ ತಿಮಿರೆ ಸೊಪ್ಪು ಅಂತ ಕರೀತಾರೆ, ಕೊಟ್ಟುಕೋಳ ಅಂತ ಕರೀತಾರೆ, ಸ್ಪೀ ಸ್ಪೀಡ್ ಲೀಫ್ ಅಂತ ಕರೀತಾರೆ, ಹಾಗೇನೆ ಅಮರತ್ವದ ಆ ಸಸ್ಯ ಅಂತ ಕರೀತಾರೆ, ಆಮೇಲೆ ಮೊಂಡೆಲಗ ಅಂತ ಕರೀತಾರೆ, ಔಷಧಿ ಸಸ್ಯ ಅಂತ ಕರೀತಾರೆ, ಹಾಗೆ ಹಾಗೇನೆ ಸರಸ್ವತಿ ಅಪ್ಪು ಅಂತ ಕೂಡ ಕರೀತಾರೆ. ಹೀಗೆ ಕೆಲವೊಂದೊಂದು ಕಡೆ ಕೆಲವೊಂದೊಂದು ತುಂಬಾ ಹೆಸರುಗಳಿಂದ ಕರೀತಾರೆ, ಒಬ್ರೊಬ್ರು ಒಂದೊಂದು ಹೆಸರಿಂದ ಕರೀತಾರೆ. ಬಟ್ ಜಾಸ್ತಿ ಎಲ್ರು ಕರೆಯೋದು ಅಂದ್ರೆ ಒಂದೆಲಗ ಮತ್ತೆ ಬ್ರಹ್ಮಿ ಅಂತ ಹೇಳಿ ತುಂಬಾ ಜನ ಕರೀತಾರೆ. ಹಾಗಾದ್ರೆ ಇದನ್ನ ಯೂಸ್ ಮಾಡೋದು ಹೇಗೆ, ಅದರಿಂದ ಉಪಯೋಗಗಳೇನಿದೆ, ಹಾಗೆ ಅದರಲ್ಲಿ ಹಾಗೇನೆ ಬ್ರಹ್ಮಿ ಅಥವಾ ಒಂದೆಲಗ ಏನಿದೆ ಇದು ಆಯುರ್ವೇದದಲ್ಲಿ ತುಂಬಾನೇ ಪ್ರಾಮುಖ್ಯತೆನ ತಗೊಂಡಿದೆ. ನಿಮ್ಗೆಲ್ಲ ಗೊತ್ತೇ ಇದ್ದೇ ಇರುತ್ತೆ. ತುಂಬಾ ಹಳೆ ಕಾಲದಿಂದ, ತುಂಬಾ ಹಿಂದಿನ ಕಾಲದಿಂದನೂ ಈ ಬ್ರಹ್ಮಿನ ಯೂಸ್ ಮಾಡ್ಕೊಂಡ್ ಬಂದಿದ್ದಾರೆ. ಹಾಗೇನೆ ಹಾಗಾದ್ರೆ ಕೆಲವ್ರದ್ದು ಮೈಂಡ್ ಅಲ್ಲಿ ಏನಿರುತ್ತೆ, ಬ್ರಹ್ಮಿ ಅಥವಾ ಒಂದೆಲ್ಗ ಅಂದ್ರೆ ಆ ಚಿಕ್ಕ ಮಕ್ಳಿಗೆ ಬೆಳಿಗ್ಗೆ ಎದ್ದ ತಕ್ಷಣ ಒಂದ್ ನಾಲ್ಕೈದು ಎಲೆ ಕೊಡೋದು, ನಾವೇನ್ಕೆ ತಿನ್ಬೇಕು, ನಮ್ಗೇನು ಏಜ್ ಆಯ್ತು, ನಾವೇನ್ ಎಕ್ಸಾಮ್ ಬರೀಲಿಕ್ಕೆ ಹೋಗ್ಬೇಕಾ, ಅಥವಾ ನಮ್ಗೇನು ನೆನ್ಪಿಟ್ಕೊಳ್ಬೇಕು, ಓದ್ಬೇಕು ಅನ್ನೋದೇನಾದ್ರೂ ಇದೆಯಾ, ಮಕ್ಳಿಗಷ್ಟೇ ಕೊಡೋದು ಅನ್ನೋದೊಂದು ತಪ್ಪು ಕಲ್ಪನೆ ಇರುತ್ತೆ. ಬಟ್ ಅದು ತಪ್ಪು. ಹ್ಮ್ ಬ್ರಹ್ಮಿ ಅಥವಾ ಒಂದೆಲ್ಗನ ಎಲ್ರೂ ಕೂಡ ಸೇವಿಸ್ಬೇಕು. ಹಾಗಾದ್ರೆ ಅದು ಯಾವ್ದೆಲ್ಲ ರೂಪದಲ್ಲಿ ಸೇವಿಸ್ಬೇಕು, ಎಷ್ಟು ಪ್ರಮಾಣದಲ್ಲಿ ಸೇವಿಸ್ಬೇಕು, ಅದರಿಂದ ಒಳ್ಳೇದೆಷ್ಟಿದೆ ಕೆಟ್ಟದ ಎಷ್ಟಿದೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಅದೊಂದು ಕನ್ಫ್ಯೂಸನ್ ಕೂಡ ಇರುತ್ತೆ. ಸೊ ನಾನು ಅದ್ರ ಬಗ್ಗೆ ನಿಮ್ಗೆ ಇವತ್ತು ಹೇಳ್ತೀನಿ. ಬ್ರಹ್ಮಿ ಅಥವಾ ಒಂದೆಲ್ಗ ಅಂದ್ರೇನೆ ನಮಗೆ ಪಟ್ ಅಂತ ಹೇಳಿ ನೆನಪಿಗೆ ಬರುವಂತದ್ದು, ಇದು ನೆನಪಿನ ಶಕ್ತಿನ ಜಾಸ್ತಿ ಮಾಡುತ್ತೆ, ಮೆಮೊರಿ ಬೂಸ್ಟರ್ ಹಾಗೆ ಅಂತ ಅನ್ಕೊಳ್ತೀವಿ. ಹೌದು, ಕರೆಕ್ಟು. ಮಕ್ಕಳಿಗೆ ಆ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ನಾಲ್ಕರಿಂದ ಐದು ಎಲೆನ ಕೊಟ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಅಂದ್ರೆ ಅದು ನೆನಪಿನ ಶಕ್ತಿನ ಜಾಸ್ತಿ ಮಾಡುತ್ತೆ, ಮೆಮೊರಿ ಪವರ್ನ ಜಾಸ್ತಿ ಮಾಡುತ್ತೆ. ಹಾಗೇನೆ ಆ ನಿದ್ದೆ ಯಾರಿಗೆ ತುಂಬಾ ಬರ್ತಾ ಇರಲ್ಲ ಅವರು ಕೂಡ ಇದನ್ನ ತಗೊಂಡ್ರೆ ನಿದ್ದೆ ಚೆನ್ನಾಗ್ ಬರುತ್ತೆ. ಮತ್ತೆ ಮಧುಮೇಹದಿಂದ ಬಳಲ್ತಾ ಬಳಲ್ತಾ ಇರ್ತಾರೆ ಎಷ್ಟೋ ಜನ. ಈ ಎಲೆನ ಸೇವಿಸೋದ್ರಿಂದ ಅಥವಾ ಇದ್ರದ್ದು ಜ್ಯೂಸು, ಕಷಾಯ ಅಥವಾ ಎಲೆ ಏನಾದ್ರೂ ಹಿತಮಿತವಾಗಿ ಸ್ವಲ್ಪ ಸೇವಿಸೋದ್ರಿಂದ ಅದರಲ್ಲಿ ಕೂಡ ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ತಾರೆ. ಈ ಆಯುರ್ವೇದದಲ್ಲಿ ನರ ರೋಗಗಳಿಗೆ, ನರ ರೋಗಿಗಳಿರ್ತಾರಲ್ಲ ಅವರಿಗೆ ಈ ಔಷಧ ದಿವ್ಯ ಔಷಧ ಅಂತ ಹೇಳಿ ಕರೀತಾರೆ. ದೇಹದ ಜೀವಕೋಶಗಳನ್ನ ಪುನರ್ ಉತ್ಪಾದಿಸಕ್ಕೆ ಇದು ತುಂಬಾನೇ ಸಹಾಯ ಮಾಡುತ್ತೆ. ಮತ್ತೆ ಕೆಲವರಿಗೆ ಪದೇ ಪದೇ ಜ್ವರ, ಕೆಮ್ಮು, ಶೀತ ಶೀತ ಹೀಗೆಲ್ಲ ಬರ್ತಾ ಇರುತ್ತಲ್ಲ, ಅವರಿಗೆ ಇದನ್ನ ನೀರಲ್ಲಿ ಹಾಕ್ಬಿಟ್ಟು ಬಿಸಿ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಅದು ತಣ್ಣಗಾದ್ಮೇಲೆ ಅದಕ್ಕೊಂದ್ ಸ್ವಲ್ಪ ಜೇನುತುಪ್ಪನ ಹಾಕಿ ಕೊಡೋದ್ರಿಂದ ಅವರಿಗೆ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ. ತುಂಬಾ ಜನ ಮಾನಸಿಕವಾಗಿ ಒತ್ತಡದಲ್ಲಿ ಇರ್ತಾರೆ, ಆಮೇಲೆ ಡಿಪ್ರೆಷನ್ಗೆ ಹೋಗುವಂತವ್ರು ಇರ್ತಾರೆ, ಅಂತವರಿಗೆ ಕೂಡ ಇದು ತುಂಬಾನೇ ಆ ಸಹಾಯ ಮಾಡುತ್ತೆ ಅಂತ ಹೇಳ್ತಾರೆ. ಅಸ್ತಮಾ ಏನಿರುತ್ತಲ್ಲ ಅವರು ಕೂಡ ಡೈಲಿ ಅಂದ್ರೆ ಅಥವಾ ಒಂದಿನ ಬಿಟ್ಟು ಒಂದಿನ, ಒಂದು ವಾರದಲ್ಲಿ ಎರಡು ಮೂರು ದಿನ ಈ ಎಲೆಗಳನ್ನ ಸೇವನೆ ಅಥವಾ ಆ ಇದರ ಜ್ಯೂಸ್ ಹಾಗೇನಾದ್ರೂ ತಗೊಳ್ಳೋದ್ರಿಂದ ಅಸ್ತಮ ಕೂಡ ಕಡಿಮೆ ಆಗ್ತಾ ಬರುತ್ತೆ ಅಂತ ಆ ಆಯುರ್ವೇದದಲ್ಲಿ ಹೇಳ್ತಾರೆ. ರಕ್ತವನ್ನ ಶುದ್ಧಿ ಮಾಡುತ್ತೆ ಅಂತೆ. ಮತ್ತೇನಂದ್ರೆ ಇವಾಗ ನಮ್ಗೆ ಹುಷಾರಿಲ್ಲದೆ ಆದಾಗ ಅಂದ್ರೆ ಆ ಜ್ವರ ಎಲ್ಲ ಬಂದಾಗ ನಮ್ದು ಬಾಯ್ದು ರುಚಿ ಕೆಟ್ಟೋಗಿರುತ್ತಲ್ಲ, ಅವಾಗ ಇದ್ರದ್ದು ಇದ್ರದ್ದು ಚಟ್ನಿ, ತಂಬಳಿ ಹಾಗೇನಾದ್ರೂ ಮಾಡ್ಕೊಂಡು ಸೇವಿಸೋದ್ರಿಂದ ಬಾಯಿಯ ರುಚಿ ಸರಿಯಾಗುತ್ತೆ, ಆ ಮತ್ತೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ಹಸಿವನ್ನ ತರುತ್ತೆ ಅಂತ. ಹಾಗಾದ್ರೆ ಇದಿಷ್ಟು ಹೆಲ್ತ್ ಬೆನಿಫಿಟ್ ಆಯ್ತು. ಅಂದ್ರೆ ನಮ್ ಹೆಲ್ತಿಗೆ ಈ ಎಲೆ ಅಥವಾ ಇದ್ರ ಜ್ಯೂಸ್ ಇದನ್ನ ಸೇವಿಸೋದ್ರಿಂದ ಏನೆಲ್ಲ ಹೆಲ್ಪ್ ಇದೆ, ಹೆಲ್ಪ್ ಆಗುತ್ತೆ ಅನ್ನೋದನ್ನ ನೋಡಿದ್ವಿ. ಹಾಗಾದ್ರೆ ಬ್ಯೂಟಿಗೆ ಕೂಡ ಇದರಿಂದ ಒಳ್ಳೇದಿದೆ, ಅದು ಏನೇನು ಅಂತ ನೋಡೋಣ. ಸಾಮಾನ್ಯವಾಗಿ ಆ ಮೂವತ್ತು ವರ್ಷ ಆಯ್ತು ಅಂತ ಅಂದ್ರೆ ಆ ನೆರಿಗೆ ಅಂದ್ರೆ ಮುಖದಲ್ಲಿ ಫೇಸಲ್ಲಿ ಗೆರೆಗಳು, ನೆರಿಗೆಗಳು, ಕಪ್ಪು ಕಲೆ ಇದು ಬಂದೇ ಬರುತ್ತೆ, ಯಾರಿಗಾದ್ರೂ ಬಂದೇ ಬರುತ್ತೆ. ಅವರು ಕೂಡ ಇದನ್ನ ಹಿತಮಿತವಾಗಿ ಸೇವಿಸೋದ್ರಿಂದ ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಆಮೇಲೆ ತಲೆ ಕೂದಲು ಉದುರೋದು ಮತ್ತೆ ಹೊಟ್ಟು, ಇದೆರಡು ಆಲ್ಮೋಸ್ಟ್ ಆಗಿ ತುಂಬಾ ಜನಕ್ಕೆ ಇದ್ದೇ ಇರುತ್ತೆ. ಅವರು ಏನ್ ಮಾಡ್ಬೋದು, ಇದ್ರದ್ದು ಆಯಿಲ್ ಅಂದ್ರೆ ಶುದ್ಧವಾದ ಕೊಬ್ಬರಿ ಎಣ್ಣೆಗೆ ಈ ಎಲೆನ ಹಾಕ್ಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡಿ ಆ ಎಣ್ಣೆನ ಹಚ್ಕೊಂಡು ಮಸಾಜ್ ಮಾಡ್ಕೊಳ್ಳೋದ್ರಿಂದ, ಅಥವಾ ಈ ಎಲೆಗಳನ್ನ ತೆಗೆದ್ಬಿಟ್ಟು ಪೇಸ್ಟ್ ಮಾಡಿ ಅದನ್ನ ಕೂದ್ಲಿಗೆ ಹಚ್ಚಿ ಸ್ವಲ್ಪ ಟೈಮ್ ಬಿಟ್ಟು ವಾಶ್ ಮಾಡೋದ್ರಿಂದ ಇದು ಕೂಡ ಕಡಿಮೆ ಆಗುತ್ತೆ. ಅಂದ್ರೆ ಕೂದ್ಲು ಉದುರುವಿಕೆ ಮತ್ತೆ ಹೊಟ್ಟು, ತಲೆ ಹೊಟ್ಟೆ ಏನಿರುತ್ತೆ ಅದು ಕಡಿಮೆ ಆಗುತ್ತೆ. ಮತ್ತೊಂದೇನಂದ್ರೆ ಗಾಯ ಆಗಿರುತ್ತಲ್ಲ, ಆ ಗಾಯಕ್ಕೆ ಕೂಡ ಇದನ್ನ ಅರ್ದ್ಬಿಟ್ಟು ಹಚ್ಚೋದ್ರಿಂದ ಗಾಯನೂ ಹುಷಾರಾಗುತ್ತೆ, ಮತ್ತೆ ಗಾಯದ ಕಲೆ ಕೂಡ ಹುಷಾರಾಗತ್ತೆ. ಹಾಗೆ ಈ ಇದ್ರದ್ದು ಇನ್ನೊಂದು ಮಹತ್ವ ಏನಂದ್ರೆ ಎಲೆ, ದಂಟು, ಬೇರು ಎಲ್ಲದನ್ನು ನಾವು ಯೂಸ್ ಮಾಡ್ಕೊಳ್ಬಹುದು. ಎಲೆ ಮಾತ್ರ ತಗೊಳ್ಬೇಕು ಹಾಗೇನು ಇಲ್ಲ, ಅದ್ರದ್ದು ಪೂರ್ತಿ ಆ ಸಸಿ ಆ ಗಿಡ ಏನಿರತ್ತೆ ಪೂರ್ತಿಯಾಗಿ ಅದು ಪೂರ್ತಿನ ನಾವು ಯೂಸ್ ಮಾಡ್ಕೊಳ್ಬಹುದು. ಮತ್ತೆ ಈಗ ಕೆಲವರಿಗೆ ಸಿಗಲ್ಲ ಅಂತ ಇರೋರು ಏನ್ ಮಾಡ್ಬೋದು, ಊರ್ ಕಡೆ ಹೋದಾಗ, ಹಳ್ಳಿ ಕಡೆ ಹೋದಾಗಂತೂ ಎಲ್ಲಾರ ಮನೇಲೂ ಎಲ್ಲಿ ತೋಟದಲ್ಲೆಲ್ಲ ಇದ್ದೇ ಇರತ್ತೆ. ಆ ಎಲೆಗಳನ್ನ ಕಲೆಕ್ಟ್ ಮಾಡ್ಕೊಂಡು ಚೆನ್ನಾಗಿ ತೊಳೆದು ವಾಶ್ ಮಾಡಿ ಬಿಸಿಲಲ್ಲಿ ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡು ಮಕ್ಕಳಿಗೆ ಹಾಲಲ್ಲಿ ಕಷಾಯ ಅಥವಾ ಏನಾದ್ರು ಮಾಡುವಾಗ, ಇಲ್ಲ ಚಿಕ್ಕ ಮಕ್ಕಳಿಗೆ ಕೊಡೋದಾದ್ರೆ ನಾವು ಆ ಏನದು ಅವರಿಗೆ ಊಟ ಏನ್ ಕೊಡ್ತೀವಿ ಅದ್ರ ಜೊತೆ ಸ್ವಲ್ಪ ಮಿಕ್ಸ್ ಮಾಡಿನೂ ಕೊಡ್ಬೋದು, ಇಲ್ಲ ಹಾಲಿನ ಜೊತೆ ಕಷಾಯ ರೂಪದಲ್ಲಿ ಕೂಡ ಮಾಡಿ ಕೊಡ್ಬೋದು. ಹಾಗೇನೆ ಆ ಇದನ್ನ ತುಂಬಾ ತರದಲ್ಲಿ ಯೂಸ್ ಮಾಡ್ಕೊಳ್ಬೋದು. ಅಂದ್ರೆ ಚಟ್ನಿ ಮಾಡ್ಬೋದು, ಪಲ್ಯ ಮಾಡ್ತಾರೆ, ರೊಟ್ಟಿ ಮಾಡ್ತಾರೆ, ತಂಬ್ಳಿ ಮಾಡ್ತಾರೆ, ಆಮೇಲೆ ಲೇಹ ಮಾಡ್ತಾರೆ. ಲೇಹನ ಮಾಡಿ ರೆಡಿ ಮಾಡಿ ತುಂಬಾ ದಿನ ಒಂದು ಸಿಕ್ಸ್ ಮಂತ್ ಎಲ್ಲ ಇಟ್ಕೊಂಡು ಸೇವಿಸ್ತಾರೆ. ಆಮೇಲೆ ಜ್ಯೂಸ್ ಮಾಡ್ತಾರೆ, ಕಷಾಯ ಮಾಡ್ತಾರೆ, ಹಾಲಲ್ಲಿ ಹಾಕಿ ಕೂಡ ಕೊಡ್ತಾರೆ. ಬಟ್ ಇದ್ರದ್ದು ಫುಲ್ ಬೆನಿಫಿಟ್ ಸಿಗ್ಬೇಕು ಅಂದ್ರೆ ನಾವು ಹಸಿ ಎಲೆಗಳನ್ನ ಸೇವಿಸೋದೇ ತುಂಬಾ ಒಳ್ಳೇದು. ಇಲ್ಲಾಂದ್ರೆ ಹಸಿದಾಗಿ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ಇಲ್ಲಾಂದ್ರೆ ಹಸಿ ಎಲೆಗಳನ್ನ ಬೆಳಿಗ್ಗೆ ಎದ್ದ ತಕ್ಷಣ ತಿನ್ಬೋದು, ಇಲ್ಲ ಹಾಲಲ್ಲಿ ಹಾಕಿ ಕುದಿಸಿ ಆ ತರ ಹಸಿ ಎಲೆಗಳನ್ನ ಸೇವಿಸೋದ್ರಿಂದ ಅದ್ರದ್ದು ಎಲ್ಲ ಬೆನಿಫಿಟ್ ನಮ್ಗೆ ಸಿಗುತ್ತೆ ಅಂತ. ಓ ಅದು ಒಣಗಿಸಿ ಬಿಟ್ಟು ಅಥವಾ ತಂಬಳಿ ಚಟ್ನಿ ಹಾಗೆಲ್ಲ ಮಾಡ್ಕೊಂಡು ತಿನ್ನೋದ್ರಿಂದ ಹಸಿ ಎಲೆಗಳನ್ನು ಜಾಸ್ತಿ ಸೇವಿಸಿದ್ರೆ ಅದ್ರದ್ದು ಫುಲ್ ಪರಿಣಾಮ ಏನಿದೆ, ಅದ್ರದ್ದು ಬೆನಿಫಿಟ್ ಏನಿದೆ ಅದಷ್ಟು ನಮ್ಗೆ ಸಿಗುತ್ತೆ ಅಂತ ಹೇಳಿ ಹೇಳಿ. ಹಾಗಾದ್ರೆ ಈ ಒಂದೆಲ್ಗ ಮತ್ತೆ ಬ್ರಹ್ಮಿ ಇದು ತುಂಬಾ ಹಳೆ ಕಾಲದಿಂದನೂ ಎಲ್ರು ಯೂಸ್ ಮಾಡ್ಕೊಂಡು ಬಂದಿದ್ದಾರೆ. ಆಯುರ್ವೇದದಲ್ಲಿ ಕೂಡ ಇದನ್ನ ತುಂಬಾನೇ ಯೂಸ್ ಮಾಡ್ತಾರೆ. ನಾವ್ ಎಷ್ಟ್ ಬೇಕಾದ್ರೂ ಸೇವಿಸ್ಬೋದು, ಏನ್ ತೊಂದ್ರೆ ಇಲ್ಲ, ಹಾಗೆ ಯಾರ್ ಬೇಕಾದ್ರೂ ಎಷ್ಟ್ ಬೇಕಾದ್ರೂ ಸೇವಿಸ್ಬೋದು ಅನ್ನೋದು ಒಂದು ಇರುತ್ತೆ. ಬಟ್ ನಮ್ ಪೂರ್ವಜರು ಒಂದು ಮಾತು ಹೇಳ್ತಾರೆ, ಏನಂತ, ಅತಿ ಆದ್ರೆ ಅಮೃತನು ವಿಷ ಅಂತ ಹೇಳಿ. ಅದೆಷ್ಟು ಸತ್ಯವಾದ ಮಾತು ಅದು, ಆ ಎಷ್ಟು ಅರ್ಥಗರ್ಭಿತವಾಗಿದೆ ಅಲ್ವಾ ಆ ಮಾತು. ನಿಜವಾಗ್ಲೂ ಇದನ್ನು ಕೂಡ ಅಂದ್ರೆ ಬ್ರಹ್ಮಿ ಅಥವಾ ಒಂದೆಲಗ ಏನಿದೆ ಅದು ಸೇವನೆ ಮಾಡ್ಲಿಕ್ಕೆ ಕೂಡ ಒಂದು ಲಿಮಿಟೇಷನ್ ಇದೆ. ಅದು ಜಾಸ್ತಿ ಸೇವನೆ ಮಾಡಿದ್ರೆ ಅದರಿಂದ ಏನೇನ್ ಅಡ್ಡ ಪರಿಣಾಮ ಬರುತ್ತೆ ಅಂತ ನಾನು ಇವಾಗ ನಿಮ್ಗೆ ಹೇಳ್ತೀನಿ. ಹತ್ತು ವರ್ಷದ ಒಳಗಿನವ್ರು ಏನಿರ್ತಾರಲ್ಲ ಮಕ್ಕಳು, ಅವರಿಗೆ ನೀವು ಬೆಳಿಗ್ಗೆ ಆ ಎಲೆಗಳನ್ನ ಕೊಡ್ತಿದ್ದೀರಾ ಅಂದ್ರೆ ನಾಲ್ಕರಿಂದ ಐದು ಎಲೆಗಳನ್ನ ನೀಟಾಗಿ ವಾಶ್ ಮಾಡ್ಬಿಟ್ಟು ಕೊಡಿ. ಹತ್ತು ವರ್ಷದ ಮೇಲ್ಪಟ್ಟವರಿಗಾದ್ರೆ ಐದರಿಂದ ಎಂಟು ಎಲೆಗಳನ್ನ ಕೊಡಬಹುದು. ಹಾಗೇನೆ ಟ್ವೆಂಟಿ ಇಯರ್ಸ್ ಆದವರು, ಅದ್ರಿಗೆ ಟ್ವೆಂಟಿ ಇಯರ್ಸ್ಗಿಂತ ಮೇಲ್ಪಟ್ಟವರಿಗಾದ್ರೆ ಎಂಟರಿಂದ ಹನ್ನೆರಡು ಎಲೆಗಳನ್ನ ಸೇವಿಸ್ಬೋದು. ಇಲ್ಲ ನಾವು ಜ್ಯೂಸ್ ಮಾಡ್ಕೊಂಡು ಕುಡಿತಿದೀವಿ ಅಂತ ಹೇಳಿದ್ರೆ ಒಂದು ಚಿಕ್ಕ ಟೀ ಎಲ್ಲ ಕುಡಿತೀವಲ್ಲ ಸ್ಮಾಲ್ ಗ್ಲಾಸ್, ಆ ಗ್ಲಾಸ್ ಅಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಜ್ಯೂಸ್ ಅನ್ನ ಕುಡಿಬಹುದು. ಇನ್ನು ಚಟ್ನಿ ಅದೆಲ್ಲ ಮಾಡುವಾಗ ನಾವೇನು ಜಾಸ್ತಿ ಏನ್ ತಿನ್ನಲ್ಲ, ಸ್ವಲ್ಪ ಸ್ವಲ್ಪ ತಿಂತೀವಿ. ಅದು ಅದ್ರ ಜೊತೆ ಬೇರೆ ಐಟಮ್ಸ್ ಎಲ್ಲ ಹಾಕಿರೋದ್ರಿಂದ ಸೊ ನೋ ಪ್ರಾಬ್ಲಮ್. ಬಟ್ ನಾವು ಡೈರೆಕ್ಟ್ ಆಗಿ ಎಲೆಗಳನ್ನ ಸೇವನೆ ಮಾಡ್ತೀವಿ ಅಂದ್ರೆ ಇದೇ ಲಿಮಿಟ್ ಅಲ್ಲಿ ಸೇವನೆ ಮಾಡ್ಬೇಕು. ಅತಿ ಆದ್ರೆ ಏನಾಗುತ್ತೆ ಅಂತ ಹೇಳಿ ಅನ್ನೋದಾದ್ರೆ ತಲೆ ಸುತ್ತು ಬರುತ್ತೆ, ಹಾಗೇನೆ ಕಣ್ಣು ಕತ್ತಲು ಬರುತ್ತೆ, ಆಮೇಲೆ ಅಲರ್ಜಿ ಬರತ್ತೆ, ಚರ್ಮದಲ್ಲಿ ತುರಿಕೆ ಬರತ್ತೆ, ಆಮೇಲೆ ತುಂಬಾನೇ ನಿದ್ರೆ ಬರೋದು, ಫುಲ್ ಟೈಮ್ ನಿದ್ರೆ ಬರೋ ತರ ನಮ್ ಮೈಂಡ್ ಸೆಟ್ ಆಗ್ಬಿಡುತ್ತೆ, ಹೊಟ್ಟೆ ನೋವು ಕೂಡ ಬರತ್ತೆ. ಹಾಗೇನೆ ಇನ್ನೊಂದು ಏನ್ ಹೇಳ್ತಾರೆ ಅಂದ್ರೆ ಗಂಡಸರಂತೂ ಇದನ್ನ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡ್ಬೇಕಂತ ಹೇಳ್ತಾರೆ. ಯಾಕೆಂದ್ರೆ ಗಂಡಸರಲ್ಲಿ ಇದು ಒಳ್ಳೆ ವೀರ್ಯಾಣು ಅಂದ್ರೆ ಗಂಡಸರಲ್ಲಿ ಒಳ್ಳೆಯ ವೀರ್ಯಾಣುಗಳನ್ನ ಉತ್ಪತ್ತಿ ಮಾಡಲ್ಲ ಇದು ತುಂಬಾ ಅತಿಯಾಗಿ ಸೇವಿಸಿದ್ರೆ ಅಂತ ಹೇಳ್ತಾರೆ. ಅದು ಅಲ್ಲದೆ ತುಂಬಾನೇ ಅತಿಯಾಗಿ ಕೆಲವರು ಸೇವಿಸ್ತಾರೆ, ಆ ಹಂಗೆ ಸೇವನೆ ಮಾಡಿದ್ರೆ ಕೋಮಕ್ಕೆ ಕೂಡ ಹೋಗ್ಬೋದು ಅಂತ ಹೇಳಿ ಹೇಳ್ತಾರೆ. ಸೊ ಇದನ್ನ ಗರ್ಭಿಣಿಯವರು ಅಂದ್ರೆ ಪ್ರೆಗ್ನೆಂಟ್ ಇರುವವರು ಅಥವಾ ಆ ಅವಾಗಿನ ಡೆಲಿವರಿ ಆಗಿ ಮಗುಗೆ ಹಾಲು ಕೊಡ್ತಾ ಇರ್ತಾರಲ್ವಾ, ಅವ್ರೇನಾದ್ರೂ ಇದನ್ನ ತಗೊಳ್ಬೇಕು ಅನ್ನೋದಾದ್ರೆ ಡಾಕ್ಟರ್ ಸಲಹೆ ತಗೊಳ್ಳೋದು ತುಂಬಾ ಒಳ್ಳೇದಂತ ಹೇಳ್ತಾರೆ. ಹಾಗೇನೆ ಹಾಗೇನೆ ಬೇರೆ ಯಾವ್ದಾದ್ರು ಮೆಡಿಷನ್ ನ ಡೈಲಿ ತಗೊಳ್ತಾ ಇರ್ತಾರಲ್ವಾ, ಸೊ ಅವರು ಕೂಡ ಇದನ್ನ ದಿನನಿತ್ಯ ಸೇವನೆ ಮಾಡ್ಬೇಕು ಅನ್ನೋದಿದ್ರೆ ಡಾಕ್ಟರ್ ಸಲಹೆ ತಗೊಳ್ಳೋದು ತುಂಬಾನೇ ಮುಖ್ಯವಾಗಿರುತ್ತೆ. ಹಾಗಂತ ಇದಕ್ಕೆ ಹೆದರ್ಕೊಳ್ಬೇಕಾಗಿದ್ದೇನಿಲ್ಲ, ಓ ಇದನ್ನ ತಗೊಳ್ಳೋದ್ರಿಂದ ಆ ಹೀಗೆಲ್ಲ ಆಗುತ್ತಾ, ಹಾಗಾದ್ರೆ ಬೇಡಪ್ಪ ಅಂತ ಹಾಗೆಲ್ಲ ಏನು ಭಯ ಪಟ್ಕೊಳ್ಳುವಂತಹ ಅವಶ್ಯಕತೆ ಇರಲ್ಲ. ಸೊ ಇದು ಹಿತಮಿತವಾಗಿರ್ಬೇಕು ಅಂತ. ಯಾವುದೇ ಆದ್ರೂನು ನಾವ್ ಯಾವ ಆಹಾರ ತಗೊಳ್ಳಿ, ಏನೇ ಸೇವನೆ ಮಾಡ್ಲಿ, ಅದೆಲ್ಲದೂ ಹಿತಮಿತವಾಗಿ ಇರ್ಬೇಕು ಅಂತ ಏನ್ ಹೇಳ್ತಾರೆ ಅದೇ ರೀತಿ ಇದು ಕೂಡ ಒಂದು ಹಿತಮಿತವಾಗಿರ್ಬೇಕು. ಸೊ ನನ್ಗೆ ಪರ್ಸನಲ್ ಆಗಿ ನಾನ್ ನೋಡಿದೀನಿ, ನನ್ಗೆ ಗೊತ್ತಿರೋರೊಬ್ಬರದು ಮನೆಗೆ ನಾನ್ ಹೋದಾಗ ಅವರು ಏನ್ ಮಾಡಿದ್ದಾರೆ, ಆ ಎಲೆಗಳನ್ನೆಲ್ಲ ಜ್ಯೂಸ್ ಮಾಡಿ ಒಂದು ಗ್ಲಾಸ್ ಬಾಟಲ್ ಹಾಕಿ ಫ್ರಿಡ್ಜ್ ಅಲ್ಲಿ ಇಟ್ಕೊಂಡಿದ್ದಾರೆ. ಅವರು ಎಷ್ಟೊತ್ತಿಗೂ ನೋಡಿದ್ರು ನಾವು ನೀರ್ ಕುಡಿಯೋ ತರ ಬಾಯಾರಿಕೆ ಆದಾಗ ನೀರ್ ಕುಡಿತೀವಲ್ಲ ಅದೇ ತರ ಅವರು ಪದೇ ಪದೇ ಹೋಗಿ ಆ ಜ್ಯೂಸ್ ನ ಕುಡಿತಾ ಇದ್ರು. ನಾನು ಅದನ್ನ ನನ್ ಕಣ್ಣಾರೆ ನಾನ್ ನೋಡಿದೀನಿ. ಬಟ್ ಆ ತರ ಯಾರು ಸೇವನೆ ಮಾಡ್ಬಾರ್ದು, ಯಾಕೆಂದ್ರೆ ಅದಕ್ಕೊಂದು ಲಿಮಿಟೇಷನ್ ಇರುತ್ತೆ. ಆ ಲಿಮಿಟೇಷನ್ ಅಲ್ಲಿ ಸೇವನೆ ಮಾಡೋದ್ರಿಂದ ಯಾವ ಅಡ್ಡ ಪರಿಣಾಮಗಳು ಆಗಲ್ಲ. ಧೈರ್ಯವಾಗಿ ನಾವು ಅದನ್ನ ಸೇವನೆ ಮಾಡ್ಬೋದು. ಹಾಗೇನೆ ಇದ್ರದ್ದು ಒಂದೆರಡು ರೆಸಿಪಿಗಳನ್ನ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಸಿಂಪಲ್ ಆಗಿ ಯಾವ್ದಾದ್ರು ಒಂದೆರಡು ರೆಸಿಪಿನ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಆ, ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೇನೆ ಫ್ರೆಂಡ್ಸು ಫ್ಯಾಮಿಲಿಯವರಿಗೆ ಮತ್ತೆ ಗೊತ್ತಿಲ್ಲದೆ ಇರೋರಿಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ನೆಕ್ಸ್ಟ್ ನಾನು ಯಾವ್ದ್ರ ಬಗ್ಗೆ ವಿಡಿಯೋ ಮಾಡ್ಬೇಕು ಅಥವಾ ಯಾವ್ದಾದ್ರು ರೆಸಿಪಿ ಮಾಡ್ಬೇಕಾ ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತವಾಗೂ ನಾನು ಅದನ್ನ ಟ್ರೈ ಮಾಡ್ತೀನಿ. ಹಾಗೇನೆ ನಮ್ಮ ಚಾನಲ್ನ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇವಾಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದ್ರೆ ಎಲ್ಲರಿಗೂ ಧನ್ಯವಾದ. Take care. Next ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಬಾಯ್. ಧನ್ಯವಾದಗಳು.